ಹಾಯ್ ಬ್ರೌನಿ, ನೀರು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇತ್ತೀಚೆಗೆ ನನಗೆ ಯಾವುದು ಕಮೆಂಟ್ಸಲ್ಲಿ ಜಾಸ್ತಿ ಬರ್ತಾ ಇರುತ್ತೆ ಅದ್ರ ಬಗ್ಗೆ ವ್ಲಾಗಲ್ಲಿ ಕ್ಲಾರಿಟಿ ಕೊಡ್ತಾ ಬರ್ತಾ ಇದ್ದೀನಿ. ಇದೇ ರೀತಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದರಲ್ಲೂ ಅದನ್ನು ವ್ಲಾಗಲ್ಲಿ ಕ್ಲಿಯರ್ ಮಾಡ್ತೀನಿ. ನನಗೆ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಯೂಟ್ಯೂಬಲ್ಲಿ ಪ್ರಾಫಿಟ್ ಜಾಸ್ತಿ ಬರುತ್ತಾ, ಯೂಟ್ಯೂಬಿಂದ ಜೀವನ ಮಾಡಬಹುದಾ, ಯೂಟ್ಯೂಬನ್ನೇ ಕೆಲಸವಾಗಿ ತಗೊಳ್ಬಹುದಾ, ಈ ರೀತಿಯಾಗಿ ಸಾಕಷ್ಟು ಜನ ಕಮೆಂಟ್ಸನ್ನು ಕೇಳ್ತಾಯಿದ್ರಿ. ಹಾಗೆ ಈಗ ಒಂದೆರಡು ಮೂರು ದಿನದಿಂದ ಮತ್ತೆ ಒಬ್ಬರು ಮತ್ತೆ ಅದ್ರ ಬಗ್ಗೆನೇ ಕೇಳ್ತಾಯಿದ್ರು. ನನಗೆ ಮೂರು ವರ್ಷದ ಮಗ ಇದ್ದಾನೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬಹುದಾ, ನಿಮಗಿಬ್ಬರು ಮಕ್ಕಳಿದ್ದಾರೆ, ಹೇಗೆ ನೀವು ಯೂಟ್ಯೂಬನ್ನು ಮಾಡೋದಕ್ಕೆ ಟೈಮ್ ಕೊಡ್ತೀರಾ, ಎಲ್ಲದಕ್ಕೂ ಟೈಮ್ ಹೇಗೆ ಸಾಕಾಗುತ್ತೆ ಅಂತ ಕೇಳಿದ್ರಿ. ಮೊನ್ನೆ ದೊಡ್ಡಮ್ಮನ ಊರಿಗೆ ಹೋದಾಗ ಅಲ್ಲೂ ಒಬ್ಬರು ನನ್ನ ವೀವರ್ ಸಿಕ್ಕಿದ್ರು. ಅವರು ಕೂಡ ಇವಾಗ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾರಂತೆ. ಈಗ ಆರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀನಿ, ನನಗೆ ಟೈಮ್ ಸಾಕಾಗೋದಿಲ್ಲ, ನೀವು ಹೆಂಗೆ ಡೈಲಿ ವ್ಲಾಗನ್ನು ಹಾಕ್ತೀರಾ, ಇಬ್ಬರು ಮಕ್ಳು ಇಟ್ಕೊಂಡು ಹೇಗೆ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀರಾ, ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಹೇಗೆ ಸಿಗುತ್ತೆ, ಇದೇ ರೀತಿಯಾಗಿ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ವ್ಲಾಗಲ್ಲಿ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೆ, ನನಗೆ ಎಷ್ಟು ಗೊತ್ತು ಅಷ್ಟನ್ನು ಈ ವ್ಲಾಗಲ್ಲಿ ಹೇಳ್ತಾ ಬರ್ತೀನಿ. ಇದರಲ್ಲಿ ಯಾವುದೇ ಸುಳ್ಳಿಲ್ಲ, ಯಾವುದೇ ಮುಚ್ಚುಮರೆ ಇಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ಹೇಳ್ತೀನಿ. ಅಕಸ್ಮಾತ್ ಟೈಮ್ ಸಾಲಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ವ್ಲಾಗನ್ನು ಮಾಡ್ತೀನಲ್ಲ, ಆವಾಗ ಪೂರ್ತಿಯಾಗಿ ಹೇಳ್ತೀನಿ. ಒಂದೇ ವ್ಲಾಗಲ್ಲಿ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮದು ಚಾನಲ್ ಎಷ್ಟು ದಿನಕ್ಕೆ ಮಾನಿಟೈಸ್ ಆಯಿತು, ಮಾನಿಟೈಸೇಷನ್ ಆನ್ ಆಯಿತು, ನಿಮಗೆ ಪೇಮೆಂಟ್ ಯಾವಾಗ ಬಂತು, ಪೇಮೆಂಟ್ ಎಷ್ಟು ದಿನಕ್ಕೆ ಬರುತ್ತೆ, ಯಾವ ರೀತಿಯಾಗಿ ವ್ಲಾಗ್ ಮಾಡಿದರೆ ಇಷ್ಟ ಆಗುತ್ತೆ, ಈ ರೀತಿಯಾಗಿ ತುಂಬ ಜನ ಕೇಳ್ತಾ ಇದ್ದಾರೆ. ಇಷ್ಟೇ ದಿನಕ್ಕೆ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಏಕೆಂದರೆ ನಾನು ಕೂಡ ಮುಂಚೆ ನನ್ನದೊಂದು ಚಾನಲ್ ಇತ್ತು ಅಂತ ಹೇಳಿದ್ನಲ್ಲ, ಅದರಲ್ಲಿ ಆರು ತಿಂಗಳು ಕಷ್ಟಪಟ್ಟು ಮಾಡಿದ್ರೂ ಕೂಡ ಆರು ತಿಂಗಳು ಮೇಲೇ ಮಾಡಿದ್ದೀನಿ, ಆದರೂ ಕೂಡ ಮಾನಿಟೈಸೇಷನ್ ಆನ್ ಮಾಡಿಸ್ಕೊಳ್ಳೋದಕ್ಕೆ ಆಗಲೇ ಆಗಲೇ ಇಲ್ಲ, ಅಷ್ಟು ಕಷ್ಟ ಆಯಿತು. ದೇವರ ಆಶೀರ್ವಾದ, ನಿಮ್ಮ ಪ್ರೀತಿ ಸಪೋರ್ಟಿಂದ ಈ ಚಾನಲ್ ಬೇಗನೆ ಮಾನಿಟೈಸೇಷನ್ ಆನ್ ಆಯಿತು. ಎರಡು ತಿಂಗಳಿಗೇನೆ ಆನ್ ಆಯಿತು. ಆ ಒಂದು ತಿಂಗಳು ಪರವಾಗಿಲ್ಲ ಅನ್ನೋ ಥರ ಹೋಗ್ತಾಯಿತ್ತು, ಅದೇನಾಯಿತೋ ಗೊತ್ತಾಗಲಿಲ್ಲ. ಆಮೇಲೆ ತುಂಬ ಅಂದರೆ ತುಂಬಾ ವ್ಯೂಸ್ ಕಡಿಮೆ ಆಯಿತು. ಒಂದೇ ತಿಂಗಳು ಸ್ವಲ್ಪ ವ್ಯೂಸ್ ಅಂತ ನೋಡಿದ್ದು, ಅಯ್ಯೋ ಈಸಿಯಾಗಿ ಆಯ್ತಲ್ಲ ಅಂತ ಅಂದ್ಕೊಳ್ಳೋದ್ರೊಳಗೆ ಒಂದೇ ತಿಂಗಳಲ್ಲೆಲ್ಲ ಮುಗ್ದೋಯ್ತು.
ಯೂಟ್ಯೂಬ್ ಬಿದ್ದೋಯ್ತು.
ಇಂದನೇ ಜೀವನನ ಮಾಡಬಹುದಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಅಂದರೆ ವ್ಯೂಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಗ್ರೋ ಆಗಿರುವಂತಹ ಚಾನಲ್ಗಳೆಲ್ಲ ಇದ್ದಾವೆ, ಅದರಿಂದ ಅವರು ಯೂಟ್ಯೂಬಿಂದ ಜೀವನನ ಮಾಡಬಹುದೇನೋ. ಆದರೆ ನನ್ನ ಚಾನಲಲ್ಲಿ ವ್ಯೂಸ್ ಬರುತ್ತಲ್ಲ, ಅಷ್ಟು ವ್ಯೂಸ್ ಇದ್ದರೆ ಖಂಡಿತವಾಗಿಯೂ ಕೂಡ ಏನನ್ನೂ ಮಾಡೋದಕ್ಕಾಗೋದಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಅದರ ರೆಸಿಪಿನ ಆಲ್ರೆಡಿ ಒಮ್ಮೆ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಫುಲ್ ರೆಸಿಪಿ ಏನು ತೋರಿಸ್ತಾ ಇಲ್ಲ. ತುಂಬಾ ಟೇಸ್ಟಿ ಆಗಿರುತ್ತೆ, ಈಸಿಯಾಗಿ ಆಗುತ್ತೆ, ಹೆಲ್ತಿ ಕೂಡ. ತುಂಬಾ ಚೆನ್ನಾಗಿತ್ತು ತಿಂಡಿ ಇವತ್ತು. ಖಾರ ಆದರೆ ನನ್ನ ಮಗಳು ತಿನ್ನೋದಿಲ್ಲ, ಹಾಗಾಗಿ ಅವಳಿಗೆ ಸ್ವಲ್ಪ ಮಸಾಲೆ ಹಾಕೋದಕ್ಕಿಂತ ಮುಂಚೆನೇ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ತೆಕ್ಕೊಡ್ತೀನಿ, ಇಷ್ಟಪಟ್ಟು ತಿಂತಾಳೆ. ಈ ರೀತಿಯಾಗಿ ಮಕ್ಕಳಿಗೆ ಏನಾದರೂ ಡಿಫ್ರೆಂಟಾಗಿ ಮಾಡಿದರೆ ಇಷ್ಟ ಆಗುತ್ತೆ ಅಲ್ವಾ? ತುಂಬ ಜನ ಅಂದ್ಕೊಂಡಿರ್ತಾರೆ ಇಷ್ಟು ವ್ಯೂಸ್ ಬಂದರೆ ತುಂಬಾ ದುಡ್ಡು ಬರುತ್ತೆ, ಒಂದು ಕೆ ವ್ಯೂಸ್ ಬಂದರೆ ಒಂದು ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ. ಅವರಾಗೇನೆ ಏನೇನೋ ಯೋಚನೆ ಮಾಡಿರ್ತಾರೆ. ಖಂಡಿತವಾಗಿಯೂ ಕೂಡ ಅಷ್ಟೊಂದು ದುಡ್ಡು ಬರೋದಿಲ್ಲ, ಅಷ್ಟು ಈಸಿ ಕೂಡ ಅಲ್ಲ. ಏಕೆಂದರೆ ನಾನು ಮುಂಚೆ ಆಗ ಅಂದ್ಕೊಳ್ತಾ ಇದ್ದೆ, ಓ ಇವ್ರಿಗೆ ಇಷ್ಟು ವ್ಯೂಸ್ ಬಂದಿದೆ, ಇಷ್ಟು ಅಮೌಂಟ್ ಬರುತ್ತೇನೋ ಅಂತ. ಖಂಡಿತವಾಗಿಯೂ ಕೂಡ ನನ್ನಷ್ಟು ಚಾನಲಲ್ಲಿ ವ್ಯೂಸ್ ಬಂದರೆ ಏನಂದರೆ ಏನನ್ನೂ ಕೂಡ ಮಾಡೋದಕ್ಕಾಗೋದಿಲ್ಲ. ನಾನು ಇದೇ ಕಾರಣಕ್ಕೆ ಹೇಳಿದ್ದು, ನನಗೆ ವ್ಯೂಸ್ ಬರ್ತಾಯಿಲ್ಲ, ನಾನು ಮಾಡುವಂತಹ ಶ್ರಮಕ್ಕೂ ಕೂಡ ತಕ್ಕನಾಗಿ ಪ್ರತಿಫಲ ಸಿಗ್ತಾ ಇಲ್ಲ. ಅದರಿಂದನೇ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾಪ್ ಮಾಡ್ತೀನಿ, ವ್ಲಾಗ್ಸ್ ಹಾಕೋದಿಲ್ಲ, ನಿಲ್ಲಿಸ್ತೀನಿ, ಸ್ವಲ್ಪ ದಿನ ಬ್ರೇಕ್ ತೊಗೊಳ್ತೀನಿ ಅದು ಅಂತ ಅದಕ್ಕೇ ಹೇಳಿದ್ದು. ಯಾಕೆಂದರೆ ನಾವು ಇಷ್ಟು ಟೈಮನ್ನು ಕೊಟ್ಟು ಇಷ್ಟು ಎಫರ್ಟನ್ನು ಹಾಕಿ ಯೂಟ್ಯೂಬಿಗೆ ಅಂತಲೇ ಇಷ್ಟೆಲ್ಲ ಟೈಮನ್ನು ಇಟ್ಟ ಮೇಲೆ ಅದಕ್ಕೆ ತಕ್ಕನಾಗಿ ಪ್ರತಿಫಲ ಬಂದರೆ ಏನು ಬೇಕಾದ್ರೂ ಮಾಡಬಹುದು. ಕಷ್ಟ ಅಂತ ಅಲ್ಲ, ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡ್ತೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೂ ಏನೂ ಆಗ್ತಾಯಿಲ್ಲ ಅಂತ ಬೇಜಾರಷ್ಟೇ.
ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ, ಹಾಗಾಗಿ ಅವಕ್ಕೂ ಹಾಕಿದ್ದೀನಿ. ಈ ಮೊಗ್ಗು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಯ್ ಬ್ರೌನಿ, ನೀರು ತೋಡಿ ಬೇಡ ಬಂಗಾರಿ. ಕೈ ತೊಕೊಂತಿದ್ಯಾ? ಅರ್ಧ ನೀರು ನಿನಗೆ ಬೇಕು, ಬರೀ ಕೈ ತೊಗೊಂಡೆ ನೀರು ಖಾಲಿ ಮಾಡ್ತೀಯ. ಎಲ್ಲ ಗಿಡಕ್ಕೂ ಆರ್ಗಾನಿಕ್ ಗೊಬ್ಬರ ಹಾಕ್ಬಿಟ್ಟಿದ್ದೀನಿ.
ಈಗ ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ ಇವತ್ತು, ಹಾಗಾಗಿ ಫುಲ್ ಮೇಲ್ಗಡೆ ಇರುವಂತಹ ಐಟಮ್ಸ್ನೆಲ್ಲ ಕೆಳಗೆ ತೆಗೆದಿಟ್ಟು ರೂಮೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಇದ್ರ ಬಗ್ಗೆ ಹೇಳ್ತೀನಿ, ನಾವು ಯಾವ ಥರ ವೀಡಿಯೋ ಮಾಡ್ತೀವಿ ಅದು ಜನರಿಗೆ ಇಷ್ಟ ಆಗುತ್ತೋ ಇಲ್ವೋ ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ ಎಷ್ಟು ಬೇಗ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ. ತುಂಬ ಕಷ್ಟಪಟ್ಟು ತುಂಬ ಟೈಮ್ ಕೊಟ್ಟು ಎಲ್ಲ ಮಾಡಿದ್ರೂ ಕೂಡ ಎಲ್ಲ ಅದರಲ್ಲೇ ಏನಾದ್ರೂ ಮಾಡ್ತೀವಿ ಅಂದರೆ ಅದು ಸುಳ್ಳು. ಇವಾಗ ಬೇರೆ ಎಲ್ಲ ಕೆಲಸ ಇಟ್ಕೊಂಡು ಇದನ್ನು ಹಾಗೆ ಪಾರ್ಟ್ ಟೈಮ್ ಜಾಬ್ ಥರ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇದರಿಂದನೇ ಜೀವನ ಮಾಡ್ತೀನಿ ಅಂತ ಅನ್ನೋದಾದರೆ ನನ್ನ ಪ್ರಕಾರ ಕೇಳೋದಾದರೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆಗೋದೇ ಇಲ್ಲ.
ತುಂಬ ಅಂದರೆ ತುಂಬಾ ಕಡಿಮೆ ಅಮೌಂಟ್ ಇರುತ್ತೆ ಒಂದು ಕೆ ವ್ಯೂಸಿಗೆ, ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಅಷ್ಟೆಲ್ಲ ಬಂದರೆ ಏನಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆ ನೀವು ಹೇಗೆ ಟೈಮ್ ಕೊಡ್ತೀರಾ ಅಂತ ಹೇಳೋದಾದರೆ ತುಂಬ ಕಷ್ಟ ಆಗೋದು ಸ್ಟಾರ್ಟಿಂಗಲ್ಲಿ. ನಾನು ಒಂದು ಹತ್ತನ್ನೆರಡು ನಿಮಿಷ ವ್ಲಾಗ್ಗೆ ವಾಯ್ಸ್ ಓವರ್ ಕೊಡಬೇಕಂತಂದರೆ ಎರಡು ಮೂರು ಗಂಟೆ ಎಲ್ಲ ಟೈಮ್ ತೊಗೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ. ಅಷ್ಟು ಕಷ್ಟ ಆಗೋದು, ಅಷ್ಟು ಟೈಮನ್ನು ಕೊಡ್ತಾಯಿದ್ದೆ. ಎಡಿಟಿಂಗ್ ಮಾಡೋದಾಗಿರ್ಬೋದು, ಅಪ್ಲೋಡಿಂಗ್ ಆಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಹಾಗೆ ಜೊತೆಗೆ ಅದಕ್ಕೆ ಟೈಟಲ್ ಕೊಡೋದಾಗಿರ್ಬೋದು, ತಮ್ನೈಲ್ ಮಾಡೋದಾಗಿರ್ಬೋದು. ಒಂದು ವ್ಲಾಗ್ ತಗೊಂಡ್ರೆ ನೋಡೋದಕ್ಕೆ ಹತ್ತು ನಿಮಿಷ ಟೈಮ್ ತೊಗೊಂಡಿರುತ್ತೆ, ಆದರೆ ಸಿಕ್ಕಾಪಟ್ಟೆ ಟೈಮನ್ನು ತೊಗೊಳುತ್ತೆ. ಹಾಗೆ ಇವಾಗ ಅರ್ಧ ಗಂಟೆಗೆ ಅಡುಗೆ ಮಾಡ್ತೀವಿ ಅನ್ನೋದಾದರೆ ವಿಡಿಯೋ ಶೂಟ್ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೆ ಹೋದರೆ ಮುಕ್ಕಾಲು ಗಂಟೆ ಒನ್ ಅವರೆಲ್ಲ ತೊಗೊಳುತ್ತೆ. ಆ ರೀತಿಯಾಗಿ ಅಲ್ಲೂ ಕೂಡ ಟೈಮ್ ಜಾಸ್ತಿ ಹೋಗುತ್ತೆ. ವಾಯ್ಸ್ ಓವರ್ ಕೊಡೋದಕ್ಕೂ ತುಂಬ ಟೈಮ್ ಹೋಗುತ್ತೆ, ಹಾಗೆ ಟೈಟಲ್ ತೊಗೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ಒಂದು ವ್ಲಾಗ್ ಅಂತಂದರೆ ಅದ್ರದ್ದು ಕೆಲಸ ಸಿಕ್ಕಾಪಟ್ಟೆ ಇರುತ್ತೆ. ನೋಡಿದಷ್ಟು ಈಸಿ ಅಲ್ಲ. ನಾನು ಮುಂಚೆ ಎಲ್ಲ, ನಾನು ಯೂಟ್ಯೂಬರ್ ಆಗೋದಕ್ಕಿಂತ ಮುಂಚೆ ಇದೇನು ಬಿಡು ಅವರು ಡೈಲಿ ರೊಟೀನ್ ತೋರಿಸ್ತಾರೆ, ಇದು ಈಸಿ ಕೆಲಸ, ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಮೈಂಡ್ಸೆಟ್ ಆ ರೀತಿಯಾಗಿತ್ತು. ಯಾಕೆಂದರೆ ಆವಾಗ ಎಷ್ಟೆಲ್ಲ ಕಷ್ಟ ಇರುತ್ತೆ, ಎಷ್ಟು ಟೈಮ್ ಬೇಕಾಗುತ್ತೆ, ಎಷ್ಟೆಲ್ಲ ಅದಕ್ಕೆ ಟೈಮನ್ನು ಕೊಡಬೇಕಾಗುತ್ತೆ, ಇದ್ರ ಬಗ್ಗೆ ನನಗೆ ಸ್ವಲ್ಪನೂ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಈಸಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿನೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದು. ಈಸಿ ಕೆಲಸ ಇದು, ಮನೆ ಕೆಲಸದ ಜೊತೆ ಈಸಿಯಾಗಿ ಮಾಡಬಹುದು, ಬ್ಯಾಲೆ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬಹುದು ಅಂತ. ಆದರೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ ಮೇಲೆ, ನಾನು ವ್ಲಾಗರ್ ಆಗಿದ ಮೇಲೆ ನನಗೆ ಆ ಕಷ್ಟ ಏನಂತಂತ ಗೊತ್ತಾಯಿತು. ಯಾಕೆಂದರೆ ಅಷ್ಟು ಟೈಮನ್ನು ತೊಗೊಳುತ್ತೆ. ಇವಾಗ ಹತ್ತು ನಿಮಿಷ ಹನ್ನೆರಡು ನಿಮಿಷ ವ್ಲಾಗ್ ಹಾಕ್ತೀನಿ ಅಂತಂದರೆ ಇಡೀ ದಿನ ಏನೆಲ್ಲ ಆಗಿರುತ್ತೆ ಅದನ್ನು ಅಷ್ಟರಲ್ಲಿ ತೋರಿಸ್ಬೇಕು, ಯಾವ್ದ್ಯಾವುದು ತೋರಿಸ್ಬೇಕೋ ಅಷ್ಟನ್ನು ಶೂಟ್ ಮಾಡ್ಕೊಳ್ಬೇಕು, ಅದನ್ನು ಮತ್ತೆ ಎಡಿಟ್ ಮಾಡಬೇಕು. ತುಂಬಾ ಕೆಲಸ ಇರುತ್ತೆ, ತುಂಬ ಕಷ್ಟ ಕೂಡ ಇರುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲದೂ ಕೂಡ ಕಷ್ಟ ಆಗುತ್ತೆ. ಹಾಗೆ ನಮ್ಮ ಫ್ರೀ ಟೈಮನ್ನು ಕೂಡ ಯೂಟ್ಯೂಬಿಗೋಸ್ಕರನೇ ಇಟ್ಟಿರಬೇಕಾಗುತ್ತೆ. ನಾನು ರೆಸ್ಟ್ ಮಾಡ್ತೀನಿ ಅಂತಂದರೆ ಕೆಲವೊಂದು ಸಲ ಇವಾಗ ಎರಡು ಮಕ್ಳು ಇರ್ತವೆ ಅಂತಂದರೆ ಎಷ್ಟು ಕೆಲಸ ಇರುತ್ತೆ ಅಂದರೆ ತಾಯಂದ್ರಿಗೇ ಗೊತ್ತು ಎಷ್ಟು ಕೆಲಸ ಇರುತ್ತೆ ಅಂತ.
ಸಾಧ್ಯನೇ ಇಲ್ಲ.
ಹಾಗೆ ಮನೆ ಕೆಲಸ ಜೊತೆ ಹಸ್ಗಳು ಕೂಡ ಇದೆ, ಮಕ್ಕಳು ಕೂಡ ಇದ್ದಾರೆ. ನಿತ್ಯ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಸ್ಕೂಲಿಗೆ ರೆಡಿ ಮಾಡೋದಾಗಿರ್ಬೋದು, ಲಡ್ಡುನ ನೋಡ್ಕೊಳ್ಳೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅದ್ರ ಜೊತೆಗೆ ಯೂಟ್ಯೂಬ್ ಕೆಲಸ ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟನೇ. ಆದರೆ ಹೋಗ್ತಾ ಹೋಗ್ತಾ ಈಗ ಅಭ್ಯಾಸ ಆಗ್ತಾ ಇದೆ. ಹಾಗೆ ಸಿಸ್ಟರ್ ನೀವು ಕೇಳಿದ್ರಿ, ಅಕ್ಕ ಹೇಳಿ ಪ್ಲೀಸ್, ನನಗೂ ಎಲ್ಪ್ ಆಗುತ್ತೆ, ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಮೊನ್ನೆ ಕಮೆಂಟ್ಸಲ್ಲಿ ಕೇಳಿದ್ರಿ. ಹಾಗಾಗಿ ನಿಮಗೋಸ್ಕರ ತುಂಬ ಜನಕ್ಕೂ ಕೂಡ ಎಲ್ಪ್ ಆಗುತ್ತೆ ಅಂತ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನೀವು ಬೇರೆ ಕೆಲಸದ ಜೊತೆಗೆ ಈ ಕೆಲಸನೂ ತಗೊಂಡು ಮಾಡಬಹುದು, ಈ ಕೆಲಸದಿಂದನೇ ಎಲ್ಲ ಆಗುತ್ತೆ ಅಂತ ಅನ್ನೋದಾದರೆ ಸುಳ್ಳು ಅದು. ಹಾಗೆ ಇದರಿಂದ ಎಷ್ಟು ದಿನಕ್ಕೆ ಪ್ರಾಫಿಟ್ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ರಿ. ಅದನ್ನು ಹೇಳೋದಕ್ಕಾಗೋದೇ ಇಲ್ಲ. ಕೆಲವರಿಗೆ ಎರಡು ಮೂರು ತಿಂಗಳಿಗೆ ಆಗ್ಬೋದು, ಕೆಲವರಿಗೆ ಒಂದು ವರ್ಷ ಎರಡು ವರ್ಷ ಎಲ್ಲ ಟೈಮ್ ತೊಗೊಂಡಿದೆ. ಹಾಗೆ ಮಾನಿಟೈಸೇಷನ್ ಆನ್ ಆದಮೇಲೂ ಕೂಡ ತಿಂಗಳ ತಿಂಗಳ ಅಮೌಂಟ್ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ವ್ಯೂಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ವ್ಯೂಸ್ ರೇಟ್ ಕೂಡ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಈ ಅಮೌಂಟಲ್ಲಿ ಏನು ಮಾಡೋದಕ್ಕಾಗೋದೇ ಇಲ್ಲ. ಇದನ್ನು ಫ್ಯಾಷನ್ ಥರನೋ ಈ ಕೆಲಸ ಮಾಡೋದ್ರಿಂದ ಖುಷಿ ಸಿಗೋದಾದರೆ, ಏನಾದ್ರೂ ನೀವು ಏನಾದ್ರೂ ಮಾಡಬೇಕು, ಮನೇಲೇ ಇರ್ತೀವಿ ಅನ್ನೋದಾದರೆ ಈ ಕೆಲಸನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇದೇ ಕೆಲಸದಿಂದ ಎಲ್ಲದೂ ಆಗುತ್ತೆ ಅಂತಂದರೆ ಅದು ಖಂಡಿತವಾಗಿಯೂ ಕೂಡ ಸುಳ್ಳು. ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಿದೆ. ಈಗ ಏನೇನೋ ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗು ತುಂಬ ಚೆನ್ನಾಗಿ ಪ್ರಾಫಿಟ್ ಬರುತ್ತೆ, ತುಂಬ ಆಗುತ್ತೆ ಅಂತ. ವ್ಲಾಗಲ್ಲಿ ಇದನ್ನು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ. ಖಂಡಿತವಾಗಿಯೂ ಕೂಡ ಇಷ್ಟು ವ್ಯೂಸ್ ಬಂದರೆ ಏನಂದರೆ ಏನನ್ನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಬಿಡಬೇಕಂತ ತುಂಬ ಸಲ ಅನಿಸಿದ್ರು ಕೂಡ ನಿಮ್ಮ ಪ್ರೀತಿ ಸಪೋರ್ಟ್ಗೋಸ್ಕರನಾದ್ರೂ ವ್ಲಾಗ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಇಷ್ಟು ವ್ಯೂಸಿಂದ ಏನೂ ಮಾಡೋದಕ್ಕಾಗೋದಿಲ್ಲ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟು ವ್ಯೂಸ್ ಬಂದರೆ ಯಾವುದೇ ಕಾರಣಕ್ಕೂ ಏನೂ ಮಾಡೋದಕ್ಕಾಗೋದಿಲ್ಲ. ಯೂಟ್ಯೂಬ್ ದುಡ್ಡಿಂದನೇ ಜೀವನ ಮಾಡ್ತೀವಿ ಅನ್ನೋದಾದರೆ ಅದು ಖಂಡಿತವಾಗಿಯೂ ಕೂಡ ಸುಳ್ಳು. ಇದನ್ನು ನೀವು ನಿಮ್ಮ ಖುಷಿಗೋಸ್ಕರ ಮಾಡಬಹುದು, ಒಳ್ಳೆಯ ಫ್ಯಾಮಿಲಿಗೋಸ್ಕರ ಮಾಡಬಹುದು, ಅಥವಾ ನಿಮಗೆ ಇದರಿಂದ ಏನಾದ್ರೂ ಮುಂದೆ ಒಳ್ಳೆಯದಾಗುತ್ತೇನೋ ಅಂತ ನಿರೀಕ್ಷೆ ಇದ್ದರೆ ಇದನ್ನು ಮಾಡಬಹುದು. ಅದನ್ನು ಹೊರ್ತು ಇದನ್ನೇ ಪ್ರೊಫೆಷನಲ್ ಆಗಿ ತೊಗೊಳ್ತೀನಿ, ಈ ಕೆಲಸನೇ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ, ಇದರಿಂದ ಎಲ್ಲ ಆಗುತ್ತಾ ಅಂತಂದರೆ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಮಗು ಹಿಡ್ಕೊಂಡು ಕೆಲಸ ಮಾಡ್ತೀನಿ ಅಂತಂದರೆ ಬೇಗ ಎದ್ದೊಳ್ಬೇಕಾಗುತ್ತೆ, ಮಗು ಮಲಗಿದ ಮೇಲೂ ಕೂಡ ಕೆಲಸ ಮಾಡಬೇಕಾಗುತ್ತೆ. ನಿಮ್ಮ ಫ್ರೀ ಟೈಮನ್ನು ಕೂಡ ಯೂಟ್ಯೂಬ್ಗೋಸ್ಕರನೇ ಕೊಡಬೇಕಾಗುತ್ತೆ. ಅಂದರೆ ವಾಯ್ಸ್ ಓವರ್, ಎಡಿಟಿಂಗ್, ಅಪ್ಲೋಡಿಂಗ್ ಈ ರೀತಿ ಕೆಲಸಗಳಿಗೇ ಕೊಡಬೇಕಾಗತ್ತೆ. ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಅಂತಂದರೆ ಖಂಡಿತವಾಗಿಯೂ ಕೂಡ ಸ್ಟಾರ್ಟ್ ಮಾಡಬಹುದು. ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹೆಣ್ಮಕ್ಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ತಾರೆ, ಮಾಡಬಹುದು ಅಂತ ಹೇಳ್ತಾರೆ. ಆ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ನಾನಿಲ್ಲಿ ಕಷ್ಟ ಅಂತ ಮಾತ್ರ ಹೇಳ್ತಾ ಇದ್ದೀನಿ, ಅಸಾಧ್ಯ ಅಂತ ಹೇಳ್ತಾ ಇಲ್ಲ. ತುಂಬ ಜನ ಹೆಣ್ಮಕ್ಳು ಇದನ್ನು ಸ್ಟಾರ್ಟ್ ಮಾಡಿದ ಮೇಲೆ ಅವರು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ತುಂಬ ಜನಕ್ಕೆ ಇದರಿಂದ ಎಲ್ಪ್ ಆಗಿದೆ. ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ಮೇಲೆ ಇಷ್ಟೇ ದಿನಕ್ಕೆ ಅಮೌಂಟ್ ಬರುತ್ತೆ, ಇಷ್ಟೇ ಬರುತ್ತೆ ಅಂತ ಖಂಡಿತವಾಗಿಯೂ ಕೂಡ ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಲಕ್, ನಿಮ್ಮ ಎಫರ್ಟ್ ಚೆನ್ನಾಗಿತ್ತು, ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂತಂದರೆ ಬೇಗನೆ ಬರ್ಬೋದು, ಅಥವಾ ವರ್ಷಗಟ್ಟಲೆ ಬೇಕಾದ್ರೂ ಟೈಮನ್ನು ತೊಗೊಳ್ಬಹುದು. ಆನ್ ಆದಮೇಲೂ ಕೂಡ ಕಷ್ಟ ಆಗಬಹುದು. ಎಲ್ಲದನ್ನು ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಅನುಭವ ನನಗೆ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಇದ್ರ ಬಗ್ಗೆ ನನಗೆಲ್ಲದೂ ಗೊತ್ತು, ನಾನು ಎಲ್ಲದನ್ನು ತಿಳ್ಕೊಂಡಿದ್ದೀನಿ ಅಂತ ಅಲ್ಲ. ನೀವು ಕೇಳಿದ್ರಿ, ಇದರಿಂದ ಎಲ್ಪ್ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.